ಸಪೋರ್ಟ್ ಮಾಡ್ತಾ ಇದ್ದೀರಾ, ಮಾಡಿದ್ದೀರಾ. ಇನ್ನೂ 3 ದಿನ ನಮ್ಮ ಜೊತೆ ಇರಿ. ಸೊ ಮಕ್ಕಳಿಗೆ ಏನೇನು ಆಕ್ಟಿವಿಟೀಸ್ ಮಾಡ್ತಾರೆ ನೀವು ದಯವಿಟ್ಟು ಕ್ಯಾಪ್ಚರ್ ಮಾಡಿ ನಮ್ಮ ಮಾಧ್ಯಮದಲ್ಲಿ ನಮ್ಮ ಮಕ್ಕಳನ್ನು ತೋರಿಸಿ ಅಂತ ಕೇಳ್ಕೊಂತ ಈ ವೇದಿಕೆ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಮಾಡೋಣ. ಸೊ 10 ನಿಮಿಷ ಈಗ ಬ್ರೇಕ್ ಇರುತ್ತೆ. ಸೊ ಆಮೇಲೆ ಬೆಳಗ್ಗೆ ನಾವು ಎರಡು ಪಾರ್ಟ್ ಮಾಡಿದ್ದೀವಿ, 12 ವರ್ಷದ ಮೇಲೆ ಇರೋರು, ಕಡಿಮೆ ಇರೋರು. ಸೊ ಅದೆರಡು ಡಿವೈಡ್ ಮಾಡಿ 12 ವರ್ಷದ ಮೇಲೆ ಇರೋರು ನಾಟಕದ ಟೀಮ್ ಅದು ಅವರು ಬೇರೆ ಕರ್ಕೊಂಡು ಹೋಗ್ತಾರೆ, ಉಳಿದಿದ್ದು ಇಲ್ಲೇ ಇರ್ತಾರೆ. ಓಕೆನಾ? 10 ನಿಮಿಷ ಬ್ರೇಕ್. ಎಲ್ಲರೂ ಕೂಡ ಧನ್ಯವಾದ.
ವಿಶೇಷವಾದ ಮಕ್ಕಳಿಗೆ ಒಂದು ಕಲೆಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಈ ಬಳಗ ಮಾಡ್ತಾ ಇದೆ. ಇವತ್ತು ಪೋಷಕರು ನೀವು ಕೂಡ ಇಲ್ಲಿ ಮಕ್ಕಳಲ್ಲಿ ಮಕ್ಕಳಾಗಿ ತಾವು ಕೂಡ ಬಂದಿದ್ದೀರಾ. ಇವತ್ತು ಮಕ್ಕಳಲ್ಲಿ, ಇವತ್ತು ಪ್ರತಿ ಮಕ್ಕಳಲ್ಲಿ ಈಗ ನಾವು ಯಾವ ರೀತಿ ಅವರಿಗೆ ಶಿಕ್ಷಣ ಮತ್ತು ಸಂಸ್ಕಾರವನ್ನು ಕೊಡ್ತೇವೆ, ಅವರು ಮುಂದಿನ ದಿನಗಳಲ್ಲಿ ಅದೇ ರೀತಿಯಾಗಿ ಬೆಳೀತಾರೆ. ಇವತ್ತಿನ ಯಾಂತ್ರಿಕದಲ್ಲಿ ಮತ್ತು ಪ್ರತಿನಿತ್ಯ ನಮ್ಮ ಸಮಾಜದ ಸುತ್ತಮುತ್ತ ಏನು ನಡೀತಾ ಇದೆಯಪ್ಪ ಅಂತ ಹೇಳಿದ್ರೆ, ನಮ್ಮ ಪ್ರಕೃತಿಯನ್ನು ಉಳಿಸ್ತಕ್ಕಂಥದ್ದು ಮತ್ತು ತಮ್ಮ ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥದ್ದು, ಗುರು ಹಿರಿಯರಿಗೆ, ತಂದೆ ತಾಯಿಗಳಿಗೆ ನಾವು ಯಾವ ರೀತಿ ನಾವು ಅವರಿಗೆ ರಕ್ಷಣೆ ಕೊಡಬೇಕು ಮತ್ತು ಅವರ ಮಾತನ್ನು ಕೇಳಬೇಕು ಅಂತಕ್ಕಂಥದ್ದನ್ನ ನಾವು ಇವತ್ತು ಮರಿತಾ ಇದ್ದೀವಿ. ಹಾಗಾಗಿ ಈ ಬೇಸಿಗೆ ಶಿಬಿರದಲ್ಲಿ ಆಟ ಪಾಠಗಳ ಜೊತೆಗೆ ನಮ್ಮ ಕಲೆಯನ್ನು ಉಳಿಸ್ತಕ್ಕಂಥದ್ದು ಮತ್ತು ಆಗಲೇ ಪ್ರಾರಂಭದಲ್ಲಿ ನಮ್ಮ ಸಹೋದರ ಒಬ್ಬರು ಭಾಳ ಅದ್ಭುತವಾಗಿ ಒಂದು ಗೀತೆಯನ್ನು ಹಾಡೋ ಮುಖಾಂತರ ಮಕ್ಕಳಲ್ಲಿ ಆಟ ಪಾಠದ ಜೊತೆಗೆ ಒಂದು ದೇಶದ ಮತ್ತು ಸಂಸ್ಕೃತಿಯ ವಿಚಾರವನ್ನು ತಿಳಿಸ್ತಕ್ಕಂಥ ಈ ಕೆಲಸವನ್ನು ಮಾಡಿರ್ತಕ್ಕಂಥ ಈ ಬಳಗಕ್ಕೆ ನಾನು ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ, ಮತ್ತು ಪೋಷಕರು ಕೂಡ ಈ 3 ದಿನಗಳ ಕಾಲ ಅವ್ರು ಕೊಡ್ತಕ್ಕಂಥ ಏನು ಈ ಒಂದು ಒಳ್ಳೆಯ ವಿಚಾರವನ್ನು ಈ ತರಬೇತಿಯಲ್ಲಿ ಕೊಡ್ತಾರೆ, ಅದನ್ನು ಮಕ್ಕಳಿಗೆ ಇವತ್ತು ಶಾಲೆಯಲ್ಲಿ ಪುಸ್ತಕದಲ್ಲಿ ಪ್ರಕಟಣೆ ಆಗಿರ್ತಕ್ಕಂಥ ವಿಚಾರವನ್ನು ಕೊಡ್ತಾರೆ. ಆದರೆ ಈ 3 ದಿನಗಳು ನಮ್ಮ ವೈಯಕ್ತಿಕ ಜೀವನದಲ್ಲಿ ಮತ್ತು ಸಮಾಜದಲ್ಲಿ ನಾವು ಹೆಂಗೆ ತೊಡ್ಕೋಬೇಕು ಅಂತಕ್ಕಂಥ ಒಂದು ವಿಚಾರವನ್ನು, ಭಾಳ ಮೌಲ್ಯ ಇರ್ತಕ್ಕಂಥ ಒಂದು ವಿಚಾರವನ್ನು ತಿಳಿಸ್ಕೊಡ್ತಾರೆ. ಹಾಗಾಗಿ ಇದು ಮಕ್ಕಳು ಪಡ್ಕೋಬೇಕಾಗ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ನಮ್ಮನ್ನು ಕರೆಸಿ ಈ ಪುಟ್ಟ ಮಕ್ಕಳ ಜೊತೆ ಈ ಒಂದು ಸಮಯವನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಎಲ್ಲ ತಂಡದ ಎಲ್ಲ ಬಳಗಕ್ಕೆ ಮತ್ತು ವಿಶೇಷವಾಗಿ ಪೋಷಕರಿಗೆ ಮತ್ತು ಇಲ್ಲಿ ನಡೀತಕ್ಕಂಥ ಈ ನೂರಾರು ಮಕ್ಕಳ ಮತ್ತು ಈ ಸಣ್ಣ ಸರಳತಾ ಕಾರ್ಯಕ್ರಮವನ್ನು ಇಡೀ ರಾಜ್ಯ ಮತ್ತು ಜಿಲ್ಲೆಯ ತಾಲೂಕಿನ ಎಲ್ಲರಿಗೂ ಕೂಡ ಬಿಂಬಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ದೃಶ್ಯ ಮಾಧ್ಯಮ ಮತ್ತು ಮುದ್ರಿತ ಮಾಧ್ಯಮದ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ ಎಲ್ಲ ಮಕ್ಕಳೇ. ಬೋಲೋ ಭಾರತ್ ಮಾತಾ ಕಿ! ವಂದೇ, ವಂದೇ. ಅದೇ ರೀತಿಯಾಗಿ ಒಂದು ನಿಮಿಷಗಳ ಕಾಲ ಶಾಂತವಾಗಿರೋಣ. ಈಗಾಗಲೇ ನಾನು ಹೇಳಿದ್ರು, ಇಲ್ಲಿ 3 ದಿನಗಳ ಕಾಲ ಇವತ್ತು
ನನ್ನ ಬ್ಯಾಗ್ ಎಲ್ಲಿ ಎಲ್ಲಿ ಕೇಳಬೇಕು? ಶರಣಯ್ಯ ಶರಣು, ಶರಣಯ್ಯ ಶರಣು.
ಈಗ ಏನ್ ಮಾಡ್ತಿದ್ದೀರಾ? ಈಗ ಕೂತ್ಕೊಂಡಿದ್ದೀರಲ್ವ ಹಿಂಗೆ? ಹಿಂಗ್ ಕೂತ್ಕೊಂಡು ಹೆಂಗ್ ಆಡ್ತಿದ್ರು ಗೊತ್ತಾ? ಎನರ್ಜಿನೇ ಇಲ್ಲ. ಶರಣಯ್ಯ ಶರಣು, ಶರಣಯ್ಯ ಶರಣು. ಏನಾದ್ರು ಲಾಕ್ ಮಾಡಿದಾರ ನಿಮ್ಮನ್ನ ಯಾರು ಹೇಳ್ಬೇಡಿ ಅಂತ? ಇಲ್ಲ, ಇನ್ನು ನೀವು ಹೇಳಲ್ವಲ್ಲ ಯಾಕೆ? ಹೌದಾ? ಎಲ್ಲರೂ ಹೇಳ್ತೀರಾ?
ಆಗ್ತಾ ಇದೆ. ಮಕ್ಕಳು ಸಣ್ಣದ್ರಲ್ಲೇ ತಮ್ಮ ಒಂದು ಬಾಲ್ಯದ ಮಕ್ಕಳೇ, ಏ ಕೇಳಿದ್ರೆ ಯಾರನ ಲಗೋರಿ ಆಡಿದ್ದೀರಾ? ರಾಗಿ ಭತ್ತ ಎಲ್ಲಿ ಬೆಳಿತೈತೆ ಅಂತ ಗೊತ್ತಾ ನಿಮ್ಗೆ? ಹೆಂಗ್ ಬೆಳಿತೈತೆ ಅಂತ ಗೊತ್ತಾ? ಭತ್ತ, ಅಕ್ಕಿ, ನೀವು ಅನ್ನ ತಿಂತೀರಲ್ಲ, ಅನ್ನ, ಅಕ್ಕಿ, ಭತ್ತ. ಸೊ ಇವಾಗ ಪ್ರೆಸೆಂಟ್ ಸಿಚುವೇಶನ್ ಹೆಂಗಿದೆ ಅಂತಂದ್ರೆ, ಮಕ್ಕಳಿಗೆ ಮೊಬೈಲು, ಕಂಪ್ಯೂಟರ್ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ. ಏನೇ ನೋಡಿದ್ರು ಮೊಬೈಲಲ್ಲಿ ನೋಡೋದು, ಕಂಪ್ಯೂಟರ್ ನೋಡೋದು, ಇಷ್ಟೇ ಆಗ್ಬಿಟ್ಟಿದೆ. ಸೊ ಮುಖ್ಯವಾಗಿ ನಿಜವಾಗ್ಲೂ ಇದನ್ನ ಅರ್ಥ ಮಾಡ್ಕೊಳ್ಬೇಕು, ತಿಳ್ಕೊಂಡು ಹೋಗ್ಬೇಕು. ಯಾಕೆಂದ್ರೆ ಈ ಬಾಲ್ಯ ಅನ್ನೋದು ನಿಮ್ಗೆ ಎಂಜಾಯ್ ಮಾಡೋಕ್ಕೂ ಗೊತ್ತಿಲ್ಲ. ಈಗಿನ ಜನ್ರೇಷನ್ಗೆ ನಿಜವಾಗ್ಲೂ ಎಂಜಾಯ್ಮೆಂಟ್ ಅನ್ನೋದೇ ಗೊತ್ತಿಲ್ಲ. ಖುಷಿ ಹೆಂಗ್ ಪಡ್ಬೇಕು, ಸಂತೋಷ ಹೆಂಗ್ ಪಡ್ಬೇಕು, ಸಂಭ್ರಮ ಹೆಂಗ್ ಪಡ್ಬೇಕು ಅನ್ನೋದು ವಿಚಾರನೇ ನಿಮ್ಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾವೆಲ್ಲ ಚಿಕ್ಕ ಮಕ್ಕಳಾಗಿದ್ದಾಗ ಗೋಲಿ ಆಡ್ತಾ ಇದ್ರಿ, ಬುಗುರಿ ಆಡ್ತಾ ಇದ್ರಿ, ಗಿಣಿ ದಂಡ್ಲ್ ಆಡ್ತಾ ಇದ್ರಿ, ಲಗೋರಿ ಆಡ್ತಾ ಇದ್ರಿ. ನಿಮ್ಗೆ ಯಾವ್ದಾರ ಈ ಆಟಗಳು ಯಾರು ಗೊತ್ತಾ? ಈ ಗೀಜಿಗಿನ ಗೂಡು ನೋಡಿದಿರಾ ನೀವು? ಇಲ್ಲಿ ಯಾರೋ ತಂದೆ ಒಟ್ಟಲ್ಲಿ ಗೊತ್ತಾಗ್ಬೇಕು ಅಂತ ತಗೋ.
ನಮ್ಮೆಲ್ಲರ ಮಾರ್ಗದರ್ಶಕರಾಗಿದ್ದಂತಹ ವೆಂಕಟಪ್ಪ ಸರ್ ಅವರೇ ಹಾಗೂ ಶ್ಯಾಮ್ ಸುಂದರ್ ಸರ್, ಸಮಾಜ ಸುಧಾರಕರು, ಈ ದಿನನೇ ತಮ್ಮನ್ನು ನೋಡಿದ್ದು ಸರ್, ತುಂಬ ಸಂತೋಷ ಆಯಿತು. ಹಾಗೆ ನಮ್ಮ ಚಿನ್ನಪ್ಪ ಸರ್ ಅವರು ವೇದಿಕೆ ಮೇಲೆ ಇದ್ದರು ಇರಲಿಲ್ಲ. ಹಾಗೂ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಹಿರಿಯರೇ ಹಾಗೂ ನನ್ನ ಪ್ರೀತಿಯ ಶಿಕ್ಷಕರೇ ಹಾಗೂ ಮುದ್ದು ಮಕ್ಕಳೇ, ಈ ದಿನ ನಾನು ಮಾತಾಡಲೇಬೇಕು ಅಂತ ಮಾತಾಡಿದ್ದು ಯಾಕೆ ಅಂತಂದರೆ, ಎಂಥ ಮುತ್ತುಗಳು ದಂಪತಿಗಳು ಅವರಿಬ್ರು, ಪುರುಷೋತ್ತಮ್ ಸರು ಮತ್ತು ಅನುರಾಧ ಮೇಡಮ್ ಇಬ್ರು ಪ್ರತಿ ವರ್ಷ ಸುಮಾರು 12 ವರ್ಷದಿಂದ ಈ ಬೇಸಿಗೆ ಶಿಬಿರವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಕೆಲವೊಂದು ಕಡೆಗೆ ನಮ್ಮ ಪಟ್ಟಣದಲ್ಲೇ ಬೇರೆ ಕಡೆ ಎಲ್ಲನೂ ಬೇಸಿಗೆ ಶಿಬಿರ ಎಲ್ಲ ಮಾಡ್ತಾ ಇದ್ದಾರೆ. 2000 ತಗೊತಾ ಇದ್ದಾರೆ, ಒಂದು ಮಗುಗೆ 2000 ತಗೊಂಡು ಒಂದು ಬೇಸಿಗೆ ಶಿಬಿರ ಅಂತ ಮಾಡ್ತಾ ಇದ್ದಾರೆ. ಆದರೆ ಇವರು ನಿಸ್ವಾರ್ಥ ಸೇವೆ. ಇವತ್ತು ಬರೀ ಬೇಸಿಗೆ ಶಿಬಿರ ಅಂತ ಅಲ್ಲ, ಹಲವು ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಂಡು ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡ್ತಾ ಇದ್ದಾರೆ. ಈ ವಿಷಯವನ್ನು ಹೇಳಲೇಬೇಕು ಅಂತ ಸಮಯ ಆಗಿದ್ರೂ ಸಹ ನಾನು ಎಲ್ಲರಿಗೂ ಈ ವಿಷಯ ತಿಳಿಸ್ಬೇಕು ಅಂತ ಎರಡು ಮಾತನ್ನು ಆಡೋದಕ್ಕೆ ಅವಕಾಶನ ತಗೊಂಡಿದ್ದೀನಿ. ಮಕ್ಕಳೇ, ಇವರು ತಗೊಳ್ತಾ ಇರೋಂತಹ ಶ್ರಮ ಅದರ ಅನುಕೂಲ ನೀವು ಪಡ್ಕೋಬೇಕು. ಬರೀ 3 ದಿನ ಇಲ್ಲಿ ಬಂದಿದ್ದೀವಿ, ಏನೋ ಕಲ್ತ್ರೆ ಕಲ್ತು ಹೋಗ್ತೀವಿ ಅನ್ನೋದಲ್ಲ. ಎಂತಹ ನಿಮ್ ತರಬೇತಿ ಕೊಡೋದಕ್ಕೆ ಎಂತಹ ಒಳ್ಳೆಯ ಶಿಕ್ಷಕರು ಬಂದಿದ್ದಾರೆ. ಆ ಭರತ್ ಸರ್ ಪ್ರತಿ ವರ್ಷನೂ ಬರ್ತಾರೆ. ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇನೆ. ತುಂಬಾ ಚೆನ್ನಾಗಿ ಅವರು ಸಂಗೀತ ಹಾಡುಗಳನ್ನ ಹೇಳ್ಕೊಡ್ತಾರೆ, ತಮಟೆ ನುಡಿಸೋದು ಬಾರಿಸೋದನ್ನ ಸಹ ಹೇಳ್ಕೊಡ್ತಾ ಇದ್ದಾರೆ. ಈ ಎಲ್ಲ ಅವಕಾಶಗಳನ್ನ ಪಡ್ಕೊಂಡು ಸಮಾಜಕ್ಕೆ ಸತ್ಪ್ರಜೆಗಳಾಗಿ ನೀವು ಒಳ್ಳೆ ಮೌಲ್ಯಗಳನ್ನ ಪಡ್ಕೋಬೇಕು ಅಂತ ಆಶಿಸ್ತಾ ಈ ಅವಕಾಶಕ್ಕಾಗಿ ನಾನು ತಮ್ಗೆಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸುತ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ.
2, 3, 4, 5, 6, 7, 8, 9, 10.
ನಾನು ದೀಕ್ಷಾ ಸಿ. ನಾನು ಸರಸ್ವತಿ ವಿದ್ಯಾಮಂದಿರದಲ್ಲಿ ಓದುತ್ತಾ ಇದ್ದೇನೆ. ನಾನು ಹೋದ ವರ್ಷದಿಂದ ಈ ಬೇಸಿಗೆ ಶಿಬಿರಕ್ಕೆ ಬರ್ತಾ ಇದ್ದೇನೆ ಮತ್ತು ಇಲ್ಲಿ ನಾನು ತುಂಬಾ ಕಲ್ತಿದ್ದೀನಿ.
1, 2, 3, 4, 5, 6, 7, 8, 9, 10.
ಇವಾಗ ತುಂಬ ಕ್ರಾಫ್ಟ್ ಮಾಡೋದು, ಈವನ್ ಡ್ರಾಯಿಂಗ್ ಮಾಡೋದು, ಹಾಡು, ಡ್ಯಾನ್ಸ್ ಮಾಡೋದು ಎಲ್ಲರಿಗೂ ಮಕ್ಕಳಿಗಂದರೆ ಇವಾಗ ತಮಟೆ ಸೌಂಡ್ ಬಂದರೆ ಎಲ್ಲರೂ ಕುಣಿಯೋಕೆ ಶುರು ಮಾಡ್ತಾರೆ.
1, 2, 3, 4, 5, 6, 7, 8, 9, 10.
ಅದು ತಮಟೆ ಸೌಂಡ್ ಕೇಳಿದ್ರೆ ಡ್ಯಾನ್ಸ್ ಮಾಡ್ಬೇಕನ್ಸುತ್ತೆ. ಅದಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮನೇಲಿದ್ದರೆ ಮಕ್ಕಳು ಮೊಬೈಲ್ ನೋಡಿಕೊಂಡು, TV ನೋಡ್ಕೊಂಡು ಸುಮ್ಮನೆ ಅವ್ರು ಟೈಮ್ ವೇಸ್ಟ್ ಮಾಡ್ತಾರೆ.
ಓಕೆನಾ? ಈಗ 5 ಸೆಕೆಂಡ್, ಓಕೆನಾ?
ಅದ್ರ ಬದಲು ಇಲ್ಲಿ ಬಂದು ಸಮ್ಮರ್ ಕ್ಯಾಂಪ್ ಅಂದರೆ ಏನಾದರೂ ಒಂದು ಕಲಿಯೋದಿರುತ್ತೆ.
1 2 3 4 5 6, ಅಲ್ಲ 6 ಅಲ್ಲ 5, ಓಕೆನಾ?
ಅವ್ರು ಎಷ್ಟೊಂದು ಕಲಿತಾರೆ ಇಲ್ಲಿ.
1 2 3 4 5, 1 2 3 4 5, 1 2 3 4 5,
ಸೊ ಸಮ್ಮರ್ ಕ್ಯಾಂಪಿಗೆ ಬರೋದು ತುಂಬ ಒಳ್ಳೆಯದು. ಅವ್ರಿಗೆ ಹುಮ್ಮಸ್ಸು ಹೆಚ್ಚಾಗುತ್ತೆ, ಎಲ್ಲ ಇನ್ನೂ ಕಲಿಯೋದಕ್ಕೆ ಸ್ಫೂರ್ತಿ ಆಗುತ್ತೆ ಅಂದ್ಬಿಟ್ಟು ಹೇಳ್ತೀನಿ.
ಬೇಸಿಗೆ ಶಿಬಿರದಲ್ಲಿ ಎಲ್ಲ ಮಕ್ಕಳಿಗೂ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಇಲ್ಲಿ ಕರೆಸಿ ಅವರಿಗೆ ಅವ್ರ ವ್ಯಕ್ತಿತ್ವ ಹಾಗೂ ಬೆಳವಣಿಗೆ.
1 2 3 go, 10, 9, 8, 9, 8, 7,
ಅಂದರೆ ಸಮ್ಮರ್ ಅಂದರೆ ಬೇಸಿಗೆಯಲ್ಲಿ ಎಲ್ಲ ಮಕ್ಕಳು ಅವರ ಹಾಲಿಡೇಸ್ನ ವೇಸ್ಟ್ ಮಾಡಬಾರ್ದು ಅಂತೇಳಿ ಅದಕ್ಕೋಸ್ಕರ ಇಲ್ಲಿ ಕರೆಸಿ ಅವರಿಗೆ ಅಂದರೆ ಫಿಸಿಕಲ್ ಆಗಿ ಮೆಂಟಲಿ ಇರ್ಬೋದು, ಆ ಥರ ಅವರಲ್ಲಿ ಅವರಿಗೆ ಯಾವುದಾದ್ರೂ ಚಟುವಟಿಕೆಗಳು ಮಾಡಿಸಿ ಅವರಿಗೆ ಅವ್ರ ಹುಮ್ಮಸ್ಸು ಬರಬೇಕು.
6, 5, 4, 3, 2.
ಅಂದರೆ ಅವ್ರಿಗೆ ಮುಂದೆ ಏನು ಮಾಡಬೇಕು, ಯಾವುದೇ ಆದರೂ ಯಾವ್ದು ಕೆಲಸ ಯಾವ ಥರ ಮಾಡಬೇಕು, ಎಲ್ಲ ಶಿಸ್ತಿಂದ ಹಿಡಿದು ಆಟದಿಂದ ಹಿಡಿದು ಎಲ್ಲ ಇಲ್ಲಿ ಮನೋರಂಜನೆ ಸಮೇತ ಇಲ್ಲಿರುತ್ತದೆ.
ನೀವ್ ಹೇಳ್ಕೊಂಡು ನಾನು ಹೇಳಲ್ಲ,
ಮತ್ತು ಎಲ್ಲ ಮಕ್ಳಿಗೂ ನಾವಿಲ್ಲಿ ಪ್ರತಿಯೊಂದಕ್ಕೂ ಅವಕಾಶ, ಎಲ್ಲೂ ಅವಕಾಶ ಸಿಗಲ್ಲ ಅವರಿಗೆ, ಇಲ್ಲಿ ಪ್ರತಿಯೊಂದಕ್ಕೂ ಅವಕಾಶ ಮಾಡಿಕೊಡ್ತಾರೆ.
ನಾನು ಹೇಳ್ತಿದ್ದೀನಿ ತಾನೆ, ನಾ ಹೇಳ್ದಂಗೆ ಕೇಳ್ಬೇಕಲ್ವಾ ನೀವು? ನೀವ್ ಹೇಳ್ದಂಗೆ ನಾ ಕೇಳ್ಬೇಕಾ, ನಾ ಹೇಳ್ದಂಗೆ ನೀವ್ ಕೇಳ್ಬೇಕಾ?
ಅಂದರೆ ಎಲ್ಲ ಚಟುವಟಿಕೆಗಳು ಅಂದರೆ ಪೇಪರ್ ಕ್ರಾಫ್ಟ್ ಮಾಡಿಸ್ತೇವೆ, ಫೇಸ್ ಪೇಂಟಿಂಗ್ ಮಾಡಿಸೋದಿರ್ಬೋದು ಹಾಗೂ ಮಾತಾಡೋದು, ಬೇರೆ ರೀತಿ ಎಲ್ಲ ಚಟುವಟಿಕೆ ಮಾಡಿಸಿ ಅವರ ಒಂದು ಸಮ್ಮರ್ ಹೇಗೆ ಕಳಿಬೇಕು ಬೇಸಿಗೆ ಶಿಬಿರ ಆ ರೀತಿ ವೇಸ್ಟ್ ಮಾಡ್ದಿರ ಇಲ್ಲಿ ಅವರು ನಾವೆಲ್ಲರೂ ಪ್ರತಿಯೊಂದು ಹೊಸ ಹೊಸ ಚಟುವಟಿಕೆನ ಪ್ರತಿಯೊಬ್ಬರಿಂದನೂ ಕಲಿತೀವಿ ಇಲ್ಲಿಂದ.
ಅಲ್ವಾ? ನೀವೇ ಹೇಳ್ಕೊಂಡು ನಾನು ಯಾಕೆ ಇಲ್ಲಿ ರೆಡಿ? ಮತ್ತೊಂದ್ಸಲ ಮಾಡೋಣ, ರೆಡಿನಾ? ಓಕೆನಾ? 1 2 ಮೊದಲಿಂದ 1 2 3 4 5 6, ಓಕೆನಾ?
ಅದಕ್ಕೋಸ್ಕರ ಇದು ತುಂಬ ಮಕ್ಳಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ.
1 2 3 ಗೋ.
ಅಂತ ನಾನು 10ನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ, ಸರಸ್ವತಿ ವಿದ್ಯಾಮಂದಿರ ಶಾಲೆ. ನಾನು ಈ ಬೇಸಿಗೆ ಶಿಬಿರಕ್ಕೆ ಸುಮಾರು 10 ವರ್ಷದಿಂದನೂ ಬರ್ತಾ ಇದ್ದೀನಿ.
ನೋಡಿ, ನೀವು ಹಿಂಗೆ ಮಾಡಿದ್ರೆ ನಾನು ಏನು ಹೇಳ್ಕೊಡಲ್ಲ, ಹಾಡು ಹೇಳ್ಕೊಡಲ್ಲ, ಬೇಡವಾ?
ಈ ಬೇಸಿಗೆ ಶಿಬಿರದಿಂದ ನನಗೆ ತುಂಬ ಜ್ಞಾನ ಸಿಕ್ಕಿದೆ. ಫಾರ್ ಎಕ್ಸಾಂಪಲ್, ಸುಮಾರು ಹಾಡುಗಳಾಗಿರ್ಬೋದು, ತಮಟೆ ಲೈಕ್ ಆ ಥರ ಡಾನ್ಸಸ್ ಆಗಿರ್ಬೋದು.
ನೀವು ಎದ್ದೋಗಿ, ನೀವು ಎದ್ದೋಗಿ, ಬೇಡ ಬೇಡ, ಎದ್ದೋಗಿ, ನೀವು ಎದ್ದೋಗಿ, ನೀವು ಬೇಡ ಅಲ್ವಾ?
ಆ್ಯಂಡ್ ನಾನು 10 ವರ್ಷದಿಂದ ಬರ್ತಾ ಇರೋದ್ರಿಂದ ನಾನು ಈ ಸರಿ ವಾಲಂಟಿಯರಾಗಿ ಬಂದಿದ್ದೀನಿ.
ಯಾರು ಬೇಕು?
ಸೊ ಈ ಸರಿ ನಾನು ಫೇಸ್ ಪೇಂಟಿಂಗ್ ಆಗಿರ್ಬೋದು, ಎಷ್ಟೊಂದು ಕಲೆಗಳು ಲೈಕ್ ಅಕ್ಕ ಹೇಳ್ದಂಗೆ ಡ್ರಾಯಿಂಗ್ ಆಗಿರ್ಬೋದು, ತುಂಬಾ ಇಲ್ಲಿ ಕಲಿಸ್ತಾರೆ.
ಇಷ್ಟೇ ಜನ, ಯಾರು ಯಾರಿಗೂ ಇಂಟ್ರೆಸ್ಟ್ ಇಲ್ವಾ? ಇಂಟ್ರೆಸ್ಟ್ ಇಲ್ವಾ? ಹಾಡು ಹೇಳ್ಕೊಳಲ್ವಾ ನೀವ್ಯಾರು? ಹಾಡು ಹೇಳ್ತೀರಾ ಇಲ್ವಾ?
ಮಕ್ಕಳು ಬೇಸಿಗೆ ಶಿಬಿರದಲ್ಲಿ ಏನೇನು ಕಲಿತಾರೆ ಅಂದರೆ ಹಾಡುಗಳು ಕಲಿತಾರೆ, ಡಾನ್ಸ್ ಕಲಿತಾರೆ, ತಮಟೆ ಬೀಟ್ ಈ ಥರ ಮಾಡೋದ್ರಿಂದ ಮಕ್ಕಳಿಗೂ ತುಂಬ ಹುಮ್ಮಸ್ಸು ಹೆಚ್ಚಾಗುತ್ತೆ ಆ್ಯಂಡ್ ಮಕ್ಕಳು ಲೈಕ್ ಲೇಜಿ ಆಗಲ್ಲ ತುಂಬ.
ಎಕ್ಸರ್ಸೈಸ್ ಮಾಡ್ತೀರಾ ಇಲ್ವಾ? ನಿಮ್ಗೆ ಬೇಕಾ ಬೇಡವಾ?
ಆ್ಯಂಡ್ ಬೇಸಿಗೆ ಶಿಬಿರದಲ್ಲಿ ಈ ಥರ ಚಟುವಟಿಕೆಗಳು ಇರೋದ್ರಿಂದ ತುಂಬಾ ಉಪಯೋಗ ಮಕ್ಕಳಿಗೆ. ಮುಂದೆನೂ ಈ ಥರ ನಡೆಸ್ಕೊಳ್ಳೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ ಮಕ್ಕಳಿಗೆ.
ಕೂಡ ನಾನು ಹೃದಯ ತುಂಬಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ.
ಅಂದ್ರೆ ಕಳೆದ ಬಾರಿ ಎಷ್ಟು ಜನ ಮಕ್ಕಳಿದ್ರು?
ಕಳೆದ ಬಾರಿ ನಮಗೆ 187 ಜನ ಇದ್ರು. ಪ್ಲೇಸ್ ಸ್ವಲ್ಪ ಮಿಸ್ ಆಗಿರೋದ್ರಿಂದ ತುಂಬಾ ಜನ ಬಂದು ಹೋಗ್ಬಿಟ್ಟಿದ್ದಾರೆ ಬೇರೆ ಸ್ಕೂಲ್ ಹತ್ರ. ಇಲ್ಲಿ ಆದ್ರೂ ಕೂಡ 137 ಜನ ಇದ್ದಾರೆ. ಕಡಿಮೆ ಏನೋ ಇಲ್ಲ ನಾವು, ಬಟ್ ಏನಂದ್ರೆ ಪ್ಲೇಸ್ ನಮ್ಗೆ ಅಡ್ಜಸ್ಟ್ ಆಗ್ತಿಲ್ಲ. ಮತ್ತೆ ನಾವು ಇದು ಫ್ರೀ ಮಾಡೋದ್ರಿಂದ ಮಕ್ಕಳು ತುಂಬಾ ಜನ, ಆಮೇಲೆ ಸರ್ಕಾರಿ ಶಾಲೆ ಮಕ್ಕಳೇ ತುಂಬಾ ಇರೋದು ಇಲ್ಲಿ, ಖಾಸಗಿ ಶಾಲೆ ಮಕ್ಕಳು ಸ್ವಲ್ಪ ಇದ್ದಾರೆ. ಬಟ್ ಎಲ್ಲರನ್ನೂ ಕೂಡ ಸಮಾನವಾಗಿ ನೋಡ್ಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದೀವಿ. ಬಹಳ ಮುಖ್ಯವಾಗಿ ಮಾಧ್ಯಮದವ್ರು ನೀವು ಲಾಸ್ಟ್ ಇಯರ್ ಅಂತೂ ತುಂಬಾ ಸಪೋರ್ಟ್ ಮಾಡಿದ್ದೀರಾ, ಈ ಬಾರಿ ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮೆಲ್ರಿಗೂ ಕೂಡ ನಾನು ತುಂಬಾ ಧನ್ಯವಾದಗಳು ತಿಳಿಸ್ತೀನಿ.
ತಿಳಿಸುವಂತ ಕಾಯಕ ಮಾಡ್ತಾ ಇದ್ದಾರಲ್ಲ, ಖಂಡಿತ ಇದು ಯುಕ್ತವಾಗಿ ಬೇಕಾದಂತ ವಿಚಾರನೇ. ಹಾಗಾಗಿ ಈ ಕಾರ್ಯಕ್ರಮದ ಆಯೋಜಕರು, ನಿರೀಕ್ಷಕರು, ಪರೀಕ್ಷಕರು ಎಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಆ ಮಕ್ಕಳನ್ನು ಮತ್ತೆ ಈ ಒಂದು 3 ದಿನಗಳಲ್ಲಿ ಅವರು ಭಾಗವಹಿಸಿ ಕಲಿಯೋದು, ಅವರು 100 ವರ್ಷದ ಬಾಳಿನಲ್ಲೂ ಸಹ ಪರಿಪಾಲನೆ ಮಾಡುವಂಥ ಯುಕ್ತವಾದಂಥ ವಿಚಾರಧಾರೆಗಳನ್ನು ತಿಳಿಸುವಂತಹ ಒಂದು ಉದ್ದೇಶಗಳು ಅವ್ರಿಗಿದೆಯಲ್ಲ, ಅದಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇಂಥ ಕಾಯಕಗಳು ಅಲ್ಲಲ್ಲಲ್ಲ ನಮ್ಮ ತಾಲೂಕಿನ ವಿವಿಧ ಭಾಗಗಳಲ್ಲಿ ಹಳ್ಳಿ ಹಳ್ಳಿ ಮಟ್ಟಗಳಲ್ಲೂ ಸಹ ನಡಿಬೇಕು. ಇದಕ್ಕೆ ಆ ಒಂದು ಆದರ್ಶ ಇಲ್ಲಿಂದ ತೆಗೆದುಕೊಂಡೋಗಿ ಎಲ್ಲ ಕಡೆನೂ ಸಹ ನಡಿಬೇಕು. ಕೇವಲ ನೋಡಿ 120 ಜನ ಸೇರಿದ್ದಾರೆ ಅಂದರು, ಸಾವಿರಾರು ಮಂದಿ ನಮ್ಮ ತಾಲೂಕಿನ ಎಲ್ಲ ಹಳ್ಳಿಗಳಲ್ಲಿ ಇರುವಂಥ ಮಕ್ಕಳಿಗಿಂತ ಅವಕಾಶ ಸಿಗ್ಬೇಕಾದ್ರೆ ಅಲ್ಲಲ್ಲೇ ಅವರವರ ಒಂದು ಸ್ಥಳೀಯ ಸಂದರ್ಭಗಳಲ್ಲಿ ಈಗ ನಮ್ಮೇನು ಈ ಎರಡು ಸಂಘಟನೆಗಳು ಮಾಡ್ತಾ ಇದ್ದಾರೆ, ಅಂಥ ಸಂಘಗಳು ಪ್ರತಿಯೊಂದು ಹಳ್ಳಿಯಲ್ಲಿ ಇದೆ. ಇಂಥ ಯುಕ್ತವಾದಂಥ ಕಾಯಕಗಳು ಅವರು ಮಾಡಲಿ ಅಂತ ಈ ಒಂದು ವಾಹಿನಿ ಮೂಲಕ ಅವರಿಗೆ ನಾನು ಮೆಸೇಜ್ ಅಥವಾ ಸಂದೇಶ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಮತ್ತು ಅರ್ಥಗರ್ಭಿತವಾಗಿ ಪರಿಣಾಮಕಾರಿಯಾಗಿ ನೆರವೇರಲಿ ಅಂತ ನಾನು ಆಶೀರ್ವದಿಸ್ತೀನಿ. ಧನ್ಯವಾದಗಳು.
Thank you sir.
Subhash ಸೇವಾ ಸಂಸ್ಥೆ ವತಿಯಿಂದ ಆಯೋಜನೆಗೊಳ್ಳುತ್ತಿರುವಂತಹ ಈ ಬೇಸಿಗೆ ಶಿಬಿರ ಹಲವಾರು ಉತ್ತಮ ಅಂದ್ರೆ ಮಕ್ಕಳಿಗೆ ಮಾರ್ಗದರ್ಶನ ಕೊಡುವಂತಹ ಹಲವಾರು ಪ್ರಯೋಜನಗಳನ್ನ ಹೊಂದಿದೆ. ಅದರಲ್ಲಿ ಹಳ್ಳಿ ಆಟಗಳು ಅಂತ ಒಂದು ಕೊಟ್ಟಿದ್ದಾರೆ. ಇಂದಿನ ಮಕ್ಕಳಿಗೆ ಹಳ್ಳಿ ಅಂದ್ರೇನೆ ಹಳ್ಳಿ ಅಂದ್ರೆ ಏನು, ಹಳ್ಳಿ ಆಟಗಳಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ. ಹಾಗಾಗಿ ಹಳ್ಳಿ ಆಟ ಇರ್ಬೋದು, ನೃತ್ಯ ಇರ್ಬೋದು, ಹಾಡು ಇರ್ಬೋದು, ಇಂತಹ ಕಾರ್ಯಕ್ರಮಗಳ ಮೂಲಕ ಮಕ್ಕಳನ್ನ ಪ್ರೇರೇಪಿಸಿ ಅವರ ಮುಂದಿನ ಭವಿಷ್ಯವನ್ನು ರೂಪಿಸುವಲ್ಲಿ ಇಂತಹ ಬೇಸಿಗೆ ಶಿಬಿರಗಳು ತುಂಬಾ ಸಹಾಯಕವಾಗಿದೆ. ಇದರ ಆಯೋಜಕರಾಗಿರುವಂತಹ ಪುರುಷೋತ್ತಮ ಸರ್ ಮತ್ತೆ ಅನುರಾಧ ಮೇಡಮ್ ಅವರು ಪ್ರತಿ ವರ್ಷನೂ ಈ ರೀತಿಯ ಬೇಸಿಗೆ ಶಿಬಿರಗಳನ್ನ ಆಯೋಜನೆ ಮಾಡೋದ್ರ ಮೂಲಕ ಸಮಾಜಕ್ಕೆ ಉತ್ತಮವಾದಂತಹ ಕೊಡುಗೆಯನ್ನ ನೀಡ್ತಾ ಇದ್ದಾರೆ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೇನೆ. ಧನ್ಯವಾದ.
ಆಶ್ರಯದಲ್ಲಿ ಕಳೆದ 10 ವರ್ಷದಿಂದ ಬೇಸಿಗೆ ಸಮಯದಲ್ಲಿ ಬೇಸಿಗೆ ಶಿಬಿರವನ್ನು ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಬೇಸಿಗೆ ಶಿಬಿರವನ್ನು ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಸ್ನೇಹಿತರಾದಂಥ ವಕೀಲರು ಆಗಿರುವಂಥ ಪುರುಷೋತ್ತಮ ಅವರು ಹಾಗೂ ಅವರ ಶ್ರೀಮತಿ ಆಗಿರುವಂಥ ಅವರು ವಕೀಲರು ಆಗಿರುವಂಥ ಅನುರಾಧ ಪುರುಷೋತ್ತಮ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಶಿಬಿರ ನಡೀತಾ ಇದೆ. 3 ದಿನಗಳ ಈ ಒಂದು ಶಿಬಿರದಲ್ಲಿ ಅವರೇನು ವಿದ್ಯಾರ್ಥಿಗಳು ಅವರ ಶಾಲೆಯ ಸಂದರ್ಭಗಳಲ್ಲಿ ಪಠ್ಯಕ್ಕೆ ಮಾರು ಹೋಗಿರ್ತಾರೆ. ಅವರಿಗೆ ಪಠ್ಯೇತರ ಚಟುವಟಿಕೆಗಳ ಅಗತ್ಯ ತುಂಬ ಇರುತ್ತೆ. ಅವರಿಗೆ ಹಾಡು, ನೃತ್ಯ, ಸಂಗೀತ, ಮಕ್ಕಳಲ್ಲಿರುವಂಥ ವಿನೂತನ ಆಸಕ್ತಿಗಳನ್ನು ಹೊರಹೊಮ್ಮಿಸುವ ನಿಟ್ಟಿನಲ್ಲಿ ಈ ಒಂದು ಶಿಬಿರ ಪರಿಣಾಮಕಾರವಾಗಿ ಕೆಲಸ ಮಾಡುತ್ತೆ. ಮಕ್ಕಳಲ್ಲಿರುವಂಥ ಚಟುವಟಿಕೆಗಳನ್ನು ಇನ್ನಷ್ಟು ಪ್ರೋತ್ಸಾಹಿಸುವ ಮಟ್ಟದಲ್ಲಿ ಮತ್ತು ಅವರಲ್ಲಿ ಇರುವಂಥ ಪ್ರತಿಭೆಗಳನ್ನು ಗುರುತಿಸೋದಕ್ಕೆ ಈ ಒಂದು ಶಿಬಿರಗಳು ಅನುಕೂಲ ಆಗುತ್ತೆ. ಸಂಪನ್ಮೂಲಗಳ ವ್ಯಕ್ತಿಗಳು ಬಂದು ಅವರಿಗೆ ಮಾರ್ಗದರ್ಶನವನ್ನು ನೀಡುವಂಥದ್ದು ಮತ್ತು ಅವರಿಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ತಮ್ಮ ವೈಯಕ್ತಿಕ ಇದನ್ನು ಬೆಳೆಸ್ಕೊಳ್ಳೋದಕ್ಕೆ ಸಹಕಾರಿಯಾಗುತ್ತೆ. ಈ ಒಂದು ಶಿಬಿರಗಳಲ್ಲಿ ನಮ್ಮ ಲಯನ್ಸ್ ಸಂಸ್ಥೆ ಕೂಡ ಪಾಲ್ಗೊಂಡು ಈ ಒಂದು ಶಿಬಿರಕ್ಕೆ ಪ್ರೋತ್ಸಾಹಕವಾಗಿ ನಾವು ಕೂಡ ಪ್ರತಿ ವರ್ಷ ಇರ್ತೀವಿ. ಈ ವರ್ಷನೂ ಕೂಡ ನಮ್ಮ ಲಯನ್ಸ್ ಕ್ಲಬ್ ವತಿಯಿಂದ ಇವ್ರಿಗೂ ಕೂಡ ನಾವು ಸಹಕಾರವನ್ನು ನೀಡ್ತಾ ಇದ್ದೀವಿ. ಈ ಒಂದು ಶಿಬಿರ ಅತ್ಯಂತ ಯಶಸ್ವಿಯಾಗಲಿ, ನಡೀಲಿ ಅಂತ ಹೇಳ್ಬಿಟ್ಟು ನಮ್ಮ ಲಯನ್ಸ್ ಸಂಸ್ಥೆ ವತಿಯಿಂದ ನಾನು ಅವರಿಗೆ ಶುಭಾಶಯಗಳನ್ನು.